ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಕೊನೆಯ ಹಾಗೂ 18ನೆಯ ಶಕ್ತಿಪೀಠ ಕಾಶ್ಮೀರೇತು ಸರಸ್ವತಿ. ಇದನ್ನು ಸರಸ್ವತಿ ಪೀಠ ಅಂತ ಸಹ ಕರೀತಾರೆ. ಸರಸ್ವತಿ ಶಕ್ತಿಪೀಠವು ಜಮ್ಮು ಮತ್ತು ಕಾಶ್ಮೀರದ ಪವಿತ್ರ ಹಿಮಾಲಯ ಪ್ರದೇಶಗಳಲ್ಲಿ ಹಿಂದಿನ ಕಾಲದಲ್ಲಿ ಪ್ರಸಿದ್ಧ ಸರಸ್ವತಿಪುರ ಅಥವಾ ಶಾರದಾ ಪೀಠ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು ಎಂದು ಹೇಳಲಾಗುತ್ತೆ. ಇದು ಪಾಕಿಸ್ತಾನದ ನಿಯಂತ್ರಿತ ಕಾಶ್ಮೀರದಲ್ಲಿ ನೀಲಂ ನದಿಯ ತೀರದ ಶಾರದಾ ವನ್ಯ ಪ್ರದೇಶದಲ್ಲಿ ಇದೆ. ಪ್ರಾಚೀನ ಕಾಲದಲ್ಲಿ ಶಾರದಾ ಪೀಠವು ಜ್ಞಾನ ಮತ್ತು ವಿದ್ಯೆಯ ಮಹಾಕೇಂದ್ರವಾಗಿತ್ತು. ವಿಶೇಷವಾಗಿ ವೇದ ಮತ್ತು ಶಿಲ್ಪಶಾಸ್ತ್ರದ ಅಧ್ಯಯನ ಕೇಂದ್ರವಾಗಿತ್ತು ಎಂದು ಹೇಳಲಾಗುತ್ತದೆ. ಈ ಶಕ್ತಿಪೀಠದಲ್ಲಿ ಸತೀದೇವಿಯ ತುಟಿ ಭಾಗವು ಬಿದ್ದಿತ್ತು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಲ್ಲಿನ ದೇವಿಯನ್ನು ಸರಸ್ವತೀ ದೇವಿ ಎಂದೇ ಕರೆಯಲಾಗುತ್ತದೆ. ಸರಸ್ವತೀ ದೇವಿಯು ವಿದ್ಯಾ, ಜ್ಞಾನ ಮತ್ತು ಕಲೆಯ ದೇವಿಯಾಗಿದ್ದು, ಇಲ್ಲಿನ ಭೈರವನು ತ್ರಿಸಂಧೇಶ್ವರ ಭೈರವ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಇಲ್ಲಿನ ವಿಶೇಷತೆಗಳು ಎಂದರೆ ವಿದ್ಯಾಪ್ರಾಪ್ತಿಗೆ ಪೂಜೆ ಮಾಡುವುದು, ಶಾರದಾ ನವರಾತ್ರಿ ಮತ್ತು ಅಕ್ಷರಾಭ್ಯಾಸ ಮುಂತಾದವು ತುಂಬ ಪ್ರಾಮುಖ್ಯತೆಗಳನ್ನು ಪಡೆದಿವೆ. ಹಿಂದಿನ ಯುಗದಲ್ಲಿ ಕಾಶ್ಮೀರದ ಈ ಪೀಠದಲ್ಲಿ ವಿದ್ಯಾರ್ಥಿಗಳು ಶಾರದಾ ದೇವಿಯನ್ನು ಆರಾಧಿಸಿ ಶಿಕ್ಷಣವನ್ನು ಪೂರ್ಣಗೊಳಿಸಿಕೊಳ್ಳುತ್ತಿದ್ದರು. ಈ ಶಕ್ತಿಪೀಠವು ಜ್ಞಾನ, ತಪಸ್ಸು ಮತ್ತು ಆಧ್ಯಾತ್ಮಿಕದ ಪಾವನ ಕೇಂದ್ರವಾಗಿದೆ. ಶಾರದಾ ಪೀಠವು ಕೇವಲ ಶಕ್ತಿಪೀಠವಷ್ಟೇ ಅಲ್ಲದೆ ಇದು ಭಾರತೀಯ ಸಂಸ್ಕೃತಿಯ ಪ್ರಾಚೀನ ಅಧ್ಯಯನ ಕೇಂದ್ರವೂ ಹೌದು. ಆದಿಶಂಕರಾಚಾರ್ಯರು ಶಾರದಾ ಪೀಠವನ್ನು ಪುನಃಸ್ಥಾಪಿಸಿದರು ಹಾಗೂ ಇದು ಹಲವಾರು ಜ್ಞಾನಿಗಳಿಗೆ ತಪೋಭೂಮಿಯಾಗಿರುವುದು ಸಹ ಸತ್ಯ. ಈ ಸ್ಥಳವು ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕರಿಗೆ ವಿಶೇಷವಾದ ಪ್ರವಾಸ ತಾಣವಾಗಿದೆ. ಧನ್ಯವಾದಗಳು. ಇಲ್ಲಿಗೆ 18 ಶಕ್ತಿಪೀಠಗಳ ಒಂದು ಸರಣಿ ಮುಕ್ತಾಯಗೊಂಡಿದೆ. ಧನ್ಯವಾದಗಳು.